Run. Choir in the mountain, run, run, run. Stop. Charitha, very good. ಇಟ್ಕೊಂಡ್ಲು ಚಾರಿತ. ಹಾ, ಸ್ಟಾರ್ಟ್. ಈಗ ಒಬ್ಳು ಕೈ ಬಿಡ್ಬೇಕು.
ನೀನ್ ಔಟು.
ಪ್ರಣವಿ ಕೈ ಬಿಡು. ಹಾ, ಓಡಿ ಈಗ. Choir in the mountain ಹೇಳಿ.
ಇನ್ನು ಆ ಕಡೆ ಬಂದು ಇಟ್ಕೋ.
Choir choir in the mountain, run, run, run. Choir in the mountain, run, run, run. Stop. ಯಾರಿಗ್ ಸಿಕ್ಕಿಲ್ಲ? ಹಾ, ಧನುಶ್ರೀ ಬಾಯಿ ಕಡೆ. ಈಗ ಜೀವಿತ ಕೈ ಬಿಡು. ಇರೋದಿನ್ ಎರಡೇ, ಅರ್ಥ ಆಯ್ತಾ? ಹಾ, ಓಡಿ ಈಗ. Choir in the mountain, run, run, run. Choir in the mountain, run. ಹೇಳಿ ನೀವು. ಓಡಿ ಜೋರಾಗಿ ಓಡ್ಬೇಕು.
ಜೋರಾಗಿ ಹೇಳಿ. ಅವ್ರಿಗೆ
ಸ್ಟಾಪ್. Very good.
ನೀನ್ ಔಟ್.
ಯಾರ ಔಟು? ಹಾ, ಆಯ್ತು. ಈಗ ಜೀವಿತ ಕೈ ಬಿಡ್ಬೇಕು, ಅಲ್ಲಿ ಪಲ್ಲವಿ ಕೈ ಬಿಡ್ಬೇಕು. ಈಗಿರೋದು ಯಾವುದು? ಇಬ್ರು ಯಾರ್ಯಾರು ಹೇಳಿ? ಮೇಘನ ಮತ್ತೆ ಸ್ನೇಹ. ಗೊತ್ತಾಯ್ತಾ? ಮೇಘನ ಈ ಕಡೆ ಕೈ ಹಿಡಿ ನೀನು. ಯಾವುದು? ಈ ಕಡೆದು, ಈ ಕಡೆದು. ಹಾ, ready, start. Choir in the mountain, run, run, run. Choir in the mountain. ಓಡಿ ಹೇಳಿ ಹೇಳಿ. Choir in the mountain, run, run, run. Choir in the mountain, run, run, run. Choir in the mountain, run, run, run. Stop.
ಏಯ್
ಇಟ್ಕೋ ಇಟ್ಕೋ, ಅಲ್ಲಿ ಒಬ್ಳಿದೆ, ಇಲ್ಲೇ ಇಟ್ಕೋ.
ಲಾವಣ್ಯ, ಏಯ್,
ಓಡಿ ಓಡ್ ಬರ್ಬೇಕು.
ನೀನ್ ಇವಳು ನೋಡಿಸ್ತಾನೆ.
ನೀನು ಔಟು ಈಗ. ಹಿಂಗ್ ಬರ್ಬಾರ್ದು, ಅವಳಿಗೆ ಕೈ ಈಗ. ಬಮ್ಮ ಭವ್ಯ.
ನೀನ್ ಔಟು.
ಹಾ ಹಾ, ಈಗ ಇವಳು ಮೇಘನ ಕೈ ಬಿಡು, ಕೈ ಬಿಡ್ಬೇಕು, ಒಂದೇ ಕೈ. Start.
ಒಂದೇ ಇರೋದು.
Choir in the mountain, run, run, run. Choir in the mountain, run, run, run.
ನೋಡ್ಕೊಂಡು ಹೋಗು.
Choir in the mountain, run, run, run. Choir in the mountain, run, run, run. Stop.
ಓ ಬಾಬಾ,
Scene ಇಟ್ಕೋ, ಸೇನ್ ಇಟ್ಕೋ, ಇಡಿ ಇಡಿ. ಹಾ, ವೆರಿ ಗುಡ್.
ಅವಳೇ
ಈಗೆಲ್ಲ ಜೋರಾಗಿ ಚಪ್ಪಾಳೆ ಹಾಕಿ ಚಾರಿತನಿಗೆ. ವಿನ್.
ಅವಳೇ ವಿನ್.